Hi, welcome backs to my channel. ನಾನಿವತ್ತು ಜುಟ್ಕೋಳಿ ಸಾರು ಮುದ್ದೆ ಮಾಡೋದನ್ನ ಹೇಳ್ಕೊಡ್ತೀನಿ. ಫಸ್ಟಿಗೆ ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕಿ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ತೊಳೆದಿಟ್ಕೊಂಡಿರೋ ಚಿಕನ್ನ ಆ್ಯಡ್ ಮಾಡಬೇಕು. ಚಿಕನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ ನೋಡಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನೀರಿನ ಅಂಶ ಎಲ್ಲ ಇದಾಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಫ್ರೈ ಆಯಿತು. ಇವಾಗ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಚಿಟಿಕೆ ಅರಿಶಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ. ನೀಟಾಗಿ ಫ್ರೈ ಆದ ತಕ್ಷಣ ನೋಡಿ, ಇವಾಗ 3 ಸ್ಪೂನ್ ಧನಿಯಾ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, 2 ಸ್ಪೂನು, ಇವಾಗ ಇನ್ನೊಂದು ಸ್ಪೂನ್ ಹಾಕ್ಕೊಳ್ತಾಯಿದ್ದೀನಿ. 3 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ತುಂಬ ಡ್ರೈ ಆಗಿರೋ ಥರ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಈಗ ಚೆನ್ನಾಗಿ ಕುದೀಲಿ. ಇವಾಗ ನಾನೊಂದು ಮಿಕ್ಸಿ ಜಾರ್ಗೆ ಚಕ್ಕೆ, ಒಂದೆರಡು ಕಾಳು ಲವಂಗ, ತಿರ್ಗ ಒಂದು ಕಟ್ಟು ಪುದೀನ. ನಾನಿವಾಗ 2 kg ಚಿಕನ್ಗೆ ಮಾಡ್ತಾಯಿರೋದು ಫ್ರೆಂಡ್ಸ್. ಒಂದು ಕಟ್ಟು ಕೊತ್ತಿಮಿರಿ, ಒಂದು ಹಿಡಿಯೋಷ್ಟು, 2 ಟೊಮೊಟೊನ ದೊಡ್ಡದಾಗಿ ಹಚ್ಕೊಂಡಿದ್ದೀನಿ. ತಿರ್ಗಾ ಈರುಳ್ಳಿ, ದೊಡ್ಡ ಗಾತ್ರದ 2 ಈರುಳ್ಳಿ ತೊಗೊಂಡಿದ್ದೀನಿ. ತಿರ್ಗಾ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಚಿಪ್ಪೆ ಸುಲಿದಿರೋ ಅಂಥದ್ದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ತಿರ್ಗಾ 1 ಇಂಚು ಶುಂಠಿ ನೀಟಾಗೆಲ್ಲ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಆವಾಗಲೇ. ತಿರ್ಗಾ ಅರ್ಧ ಹೋಳು ಕಾಯಿ ತುರಿ. ಇದಿಷ್ಟನ್ನು ನುಣ್ಣಗೆ ಇವಾಗ ರುಬ್ಕೊಂಡು ಬರೋಣ. ಈಗ ನೋಡಿ, ನಾನು ರುಬ್ಕೊಂಡ್ಬಂದಿದ್ದೀನಿ ನುಣ್ಣಗೆ. ಇವಾಗ ಕುಕ್ಕರಲ್ಲಿ ಇದು ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಇದು ಮಾಡ್ತಾಯಿದ್ನಲ್ಲ, ನೀಟಾಗಿ ಇವಾಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕೋಣ. ನೀಟಾಗಿ ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಮ್ಗೆ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ನಾನಿಲ್ಲಿ ಮಿಕ್ಸಿ ಜಾರನ್ನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ನೀರನ್ನ. ಇವಾಗ ನೀರು ಹಾಕ್ಕೊಂಡಾದಮೇಲೆ ಈಗ 1 ಸ್ಪೂನು ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ. 1 ಸ್ಪೂನು ಚಿಕನ್ ಮಸಾಲಾನು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಆವಾಗಲೇ ಸ್ವಲ್ಪ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಚಿಕನ್ಗೆಲ್ಲ ಉಪ್ಪು ಹಿಡೀಲಿ ಅಂತ. ಇವಾಗ ಸಾಂಬಾರೆಲ್ಲ ಟೇಸ್ಟ್ ನೋಡಿ ನಿಮ್ಗೆ ಇನ್ನೂ ಸ್ವಲ್ಪ ಉಪ್ಪು ಬೇಕಂದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ನಮ್ಗೆ ಅದೇ ಉಪ್ಪು ಸಾಕಂದರೆ ಸಾಕು. ಇವಾಗ ಮುಚ್ಚಳ ತೊಗೊಂಡು ರಬ್ಬರ್ ಹಾಕ್ಕೊಂಡು 2 ವಿಜಿಲ್ ಬರೋ ಥರ 2 ವಿಜಿಲ್ ಬಂದಾದಮೇಲೆ ನೋಡಿ ಫ್ರೆಂಡ್ಸ್, ಚಿಕನ್ ಸಾಂಬಾರು ರೆಡಿಯಾಗಿದೆ. ಇವಾಗ ಚಿಕನ್ ಸಾಂಬಾರು ನೋಡಿ ಎಷ್ಟು ನೀಟಾಗಿ ಆಗಿದೆ ನೋಡಿ, ನೀಟಾಗಿದೆ ಚಿಕನ್ ಸಾಂಬಾರು ಫ್ರೆಂಡ್ಸ್. ಇವಾಗ ನಾನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಚಿಕನ್ ಪೀಸು ಸಾಂಬಾರು ಎಷ್ಟು ಚೆನ್ನಾಗಾಗಿದೆ. ನಾನೊಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿದೆ. ನಾನಿವಾಗ ಮುದ್ದೆಗೂ ಹಂಗೆ ಇಟ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನುಚ್ಚಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ನುಚ್ಚಕ್ಕಿ ಮುದ್ದೆ ಟ್ರೆಂಡು. ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. 1 ಗ್ಲಾಸ್ ನುಚ್ಚಕ್ಕಿ ಹಾಕ್ಕೊಂಡು ಇದಕ್ಕೆ 2 ಗ್ಲಾಸ್ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನುಚ್ಚಕ್ಕಿ ನೀಟಾಗಿ ತೊಳ್ಕೊಂಡು 2 ಗ್ಲಾಸ್ ನೀರು ಹಾಕ್ಕೊಂಡು ಇವಾಗ ಸ್ಟವ್ ಹಚ್ಚಿ ಬೇಯಕ್ಕೆ ಇಡ್ತಾಯಿದ್ದೀನಿ. ನುಚ್ಚಕ್ಕಿ ಫುಲ್ಲು ನುಣ್ಣಗೆ ಬೇಯಬೇಕು ಫ್ರೆಂಡ್ಸ್, ಆವಾಗಲೇ ಮುದ್ದೆಗೆ ನೀಟಾಗಿ ಬರೋದು. ಇದು ನಮಗೆ ಇದೇ ನೀರು ಸಾಕು ಅಂದರೆ ಸಾಕು. ನಿಮಗೇನಾದರೂ ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ತೆಗೆದು ಬಿಡ್ಬೋದು. ಇಲ್ಲ ನಮ್ಗೆ ಇನ್ನೂ ನೀರು ಬೇಕು, ಸ್ವಲ್ಪ ಜಾಸ್ತಿ ಮುದ್ದೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು. ನನಗೆ ಇವಾಗ ಇಕ್ಕಿರೋ ಇದರಲ್ಲಿ 4 ಮುದ್ದೆ ಆಗುತ್ತೆ. ಇವಾಗ ರಾಗಿ ಹಿಟ್ಟು ಹಾಕಬೇಕು. ನೀಟಾಗಿ ಜರಡೆ ಇಟ್ಕೊಂಡಿರೋ ರಾಗಿ ಹಿಟ್ಟು. ನಾನಿವಾಗ ಹಿಟ್ಟು ಕಮ್ಮಿ ಹಾಕ್ತೀವಿ ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ನುಚ್ಚು ಜಾಸ್ತಿ ಹಾಕ್ತೀವಿ. ಒಂದು ಬಟ್ಲು ರಾಗಿ ಹಸಿಟ್ಟು ಹಾಕಿದ್ದೀನಿ. ಸುಮ್ಮನೆ ಕೋಲು ಊರಿ ಹಿಂಗೆ ಬಿಟ್ಬಿಡಬೇಕು. ಈಗ ಚೆನ್ನಾಗಿ ಬೆಂದಿದೆ, ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಇಳಿಸ್ಕೊಂಡು ನೋಡಿ ಈ ರೀತಿ ಕೋಲಲ್ಲಿ ಚೆನ್ನಾಗಿ ತಿರುಗಬೇಕು. ಗಂಟು ಒಂದು ಗಂಟು ಇಲ್ಲದೆ ಇರೋ ಥರ, ಒಂದು ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ತಿರುವಿ ಎಲ್ಲ ತಿರುವಾದ್ಮೇಲೆ ನೋಡಿ ಇವಾಗ ಹಾಕಿ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿದು ಹಾಕ್ಕೊಂಡು ನಮ್ಗೆ ಯಾವ ಸೈಜಲ್ಲಿ ಬೇಕೋ, ಕೆಲವು ಕಡೆ ದಪ್ಪ ಮಾಡ್ತಾರೆ, ನಾವು ಮೀಡಿಯಮ್ ಸೈಜಲ್ಲಿ ಮಾಡ್ತೀವಿ. ಹಗ್ಲೆಲ್ಲ ನೀರಿಗೆ ಹೆಚ್ಕೊಂಡು ಮುದ್ದೆ ಮಾಡಿದ್ರೆ ಚೆನ್ನಾಗಾಗಲ್ಲ ಫ್ರೆಂಡ್ಸ್. ನಮಗೆ ಆದಷ್ಟು ನೀರು ಕಮ್ಮಿ ಮಾಡ್ಕೊಳ್ಳಿ. ನೋಡಿ ರೆಡಿ ಆಯಿತು.